Hi, good morning. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಿಲ್ಲ, ನನ್ನ ಹತ್ರ ಯಾವಂಥ ಫ್ರೂಟ್ ಪ್ಲಾಂಟ್ಸ್ ಕಲೆಕ್ಷನ್ ಅಂತ ಇಟ್ಕೊಂಡಿದ್ದೀನಿ ಆ್ಯಂಡ್ ಅವುಗಳನ್ನ ಎಲ್ಲೇನಿಂದ ತೊಗೊಂಬಂದಿದ್ದೀನಿ ಅಂತ ಸ್ಮಾಲ್ ಇಂಟ್ರಡಕ್ಷನ್ ಥರ ನಾನು ಕೊಡ್ತೀನಿ. ಅದೇ ರೀತಿ ನನ್ನ ಹತ್ರ ಇರೋಂಥ ಫ್ರೂಟ್ ಪ್ಲಾಂಟ್ಸ್ ನಾನು ಯಾವುದೇ ತರಹ ಇರೋಂಥ ಗಿಡಗಳು ನಾನು ಯಾವುದೇ ಸ್ಪೆಷಲ್ ಮೇಂಟೆನೆನ್ಸ್ ಅಂತ ಏನಿಲ್ಲ. ಜಸ್ಟ್ ಇದಕ್ಕೆ ಏನು ಬೇಕು ಅಂತೇಳಿದ್ರೆ ಗೊಬ್ಬರಗಳಾಗಿರ್ಬೋದು. ನಾವೇ ಇಲ್ಲಿ ಟೀ ಗೊಬ್ಬರ ಅಂತ ಒಂದು ಟೀ ಪುಡಿ ಗೊಬ್ಬರ ಅಂತ ಬರುತ್ತೆ, ಅದನ್ನು ಮಂತ್ಲಿ ಒನ್ಸ್ ಹಾಕ್ತೀನಿ. ಮತ್ತು ಎವ್ರಿ ಟ್ವೈಸ್ ಇನ್ ವೀಕ್ ನಾನು ವಾಟರಿಂಗ್ ಮಾಡ್ತೀನಿ. ಇಷ್ಟೇ ನನ್ನ ಈ ಮೇಂಟೆನೆನ್ಸ್ ಮಾಡ್ತಾ ಇರೋದು ಗಿಡಗಳದ್ದು. ಆ್ಯಂಡ್ ಇದು ವಿಂಟರ್ ಆಗಿರೋದ್ರಿಂದ ನಾನು ಅಷ್ಟು ಗಿಡಗಳಿಗೆ ನೀರಿನ ಅವಶ್ಯಕತೆ ಕಮ್ಮಿ ಇರುತ್ತೆ. ಸೊ ಒಂದಿನ ಹೆಚ್ಚು ಕಮ್ಮಿ ಆದರೂ ಸಹ ಏನು ನನ್ನ ಗಿಡಗಳಿಗೆ ಯಾವುದೇ ಥರ ಏನು ಎಫೆಕ್ಟ್ ಆಗಲ್ಲ. ಸೊ ಈಗ ನನ್ನ ವಿಡಿಯೋಸ್ ನಿಮಗೆ ಈ ವಿಡಿಯೋಸಲ್ಲಿ ನಾನು ನಿಮ್ಗೆ ಯಾವ್ಯಾವ ಗಿಡ ಇದೆ ಅಂತ ತೋರಿಸ್ಕೊಂಬರ್ತೀನಿ. ಆ್ಯಂಡ್ ಸೊ ಫಸ್ಟ್ ಬಂದಷ್ಟೇ ಸ್ಟಾರ್ ಫ್ರೂಟ್ ಗಿಡ ನೋಡು ಇಲ್ಲಿ ಕಾಣಿಸುತ್ತೆ. ಈ ಗಿಡ ನನಗೆ ಆ್ಯಕ್ಚುಲಿ ಎಲ್ಲಿಂದ ತಂದಿದ್ದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಅಕ್ಕ ನನಗೆ ತಂದುಕೊಟ್ಟಿದ್ದು. ಮೇ ಬಿ ಅವಳು ಜಿಗಣಿ ನರ್ಸರಿಯಿಂದ ತಂದುಕೊಟ್ಟಿದ್ದು ಅನಿಸುತ್ತೆ. ಹಾಕಿದ್ದೀನಿ, ಗಿಡ ಬರ್ತಾ ಇದೆ. ಇದೆಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸು, ಕಸಿ ಮಾಡೋದ್ರಿಂದ ಬೇಗ ಗಿಡ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಸೊ ನೆಕ್ಸ್ಟ್ ಪ್ಲಾಂಟ್ ಗಿಡ ಬಂದ್ಬಿಟ್ಟು ಇದು ರಾಮ್ ಸೀತಾಫಲ. ನನ್ನ ಹತ್ರ ಲಕ್ಷ್ಮಣ್ ಫಲ, ರಾಮ್ ಸೀತಾಫಲ ಏನೇನೋ ಇದೆ ನನಗೆ. ಸೊ ಇದು ಬಂದ್ಬಿಟ್ಟು ಲಕ್ಷ್ಮಣ್ ಫಲನೋ ನನಗೆ ಗೊತ್ತಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಇದೆ, ಯಾಕೆಂದರೆ ಲೀವ್ಸ್ ಎಲ್ಲ ಒಂದೇ ಥರ ಇದೆ ನೋಡೋದಕ್ಕೆ. ಇದು ನಾನು ದೊಡ್ಡ ಆಲದ ಮರದಿಂದ ತೊಗೊಂಬಂದಿದ್ದು. ನಾನು ಅರೌಂಡ್ 200 ರುಪೀಸ್, 150 200 ರುಪೀಸ್ ಕೊಟ್ಟಿದ್ದೀನಿ ಗಿಡಕ್ಕೆ. ಅಲ್ಲಿ ಏನು ಅಂತ ಹೇಳಿದ್ರೆ ನನಗೆ ದೊಡ್ಡ ಆಲದ ಮರದಲ್ಲಿ ಅಷ್ಟು ಏನು ಫ್ರೂಟ್ ಪ್ಲಾಂಟ್ಸ್ ನಂಗೆ ಸಿಕ್ಕಲಿಲ್ಲ. ಯಾರಿಗಾದರೂ ಫ್ರೂಟ್ ಪ್ಲಾಂಟ್ಸ್ ತಗೋಬೇಕು ಅಂತ ಇಷ್ಟ ಇದ್ದರೆ ಲಾಲ್ ಬಾಗಿಗೆ ಹೋಗಿ, ಅಲ್ಲೆಲ್ಲ ಥರ ಗಿಡಗಳು ಸಿಗುತ್ತೆ, ಚೆನ್ನಾಗಿದೆ, ಅಲ್ಲೆಲ್ಲ ಕಲೆಕ್ಷನ್ಸು ಸಿಗುತ್ತೆ. ನೆಕ್ಸ್ಟು ಸಪೋಟ ಗಿಡ. ಏನಕ್ಕೆ ಈ ಗಿಡ ಅಷ್ಟು ಚೆನ್ನಾಗಿ ಎದೇಳ್ತಾ ಇಲ್ಲ ಯಾಕೋ ಗೊತ್ತಿಲ್ಲ. ನಾನು ಹಾಕಿ ಒಂದು 4 ಮಂತ್ಸ್ ಆಯಿತು, ಹೆಂಗಿದೆ ಹಂಗೆ ಇದೆ. ನಾನು ಏನೇನು ಇದಕ್ಕೆ ಫರ್ಟಿಲೈಸರ್ ಎಲ್ಲ ಹಾಕಿದ್ದೀನಿ, ಬಟ್ ಸ್ಟಿಲ್ ಇದರಲ್ಲಿ ಏನು ಇಂಪ್ರೂವ್ಮೆಂಟ್ ಇಲ್ಲ. ಇದು ಅಷ್ಟೇ, ನಮ್ಮ ಅಕ್ಕ ತಂದ್ಕೊಟ್ಟಿದ್ದು ಜಿಗಣಿಯಿಂದ, ಮೇ ಬಿ ಜಿಗಣಿಯಿಂದ ತೊಗೊಂಡ್ಬಿಟ್ಟಿದ್ದಾಳೆ. ಆಲ್ಮೋಸ್ಟ್ ಇವಕ್ಕೆಲ್ಲ 150, 200, ಅಬ್ಬಬ್ಬ 250 ರುಪೀಸ್ ಪೇ ಮಾಡಿದರೆ ಹೆಚ್ಚು. ನೆಕ್ಸ್ಟು ಇದೊಂದು ದಾಳಿಂಬೆ ಗಿಡ. ಈ ದಾಳಿಂಬೆ ಗಿಡದ್ದು ಏನು ಸ್ಪೆಷಾಲಿಟಿ ಅಂದರೆ ಹೂವು ಬಿಡುತ್ತೆ. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಇದು ಯಾವಾಗ ಕಾಯಿ ಆಗುತ್ತೆ ಅಂತ. ಹೂ ಬಿಟ್ಟು ಒಂದು 3-4 ಡೇಸಲ್ಲಿ ಮತ್ತೆ ಇದೇನಾಗಿರುತ್ತೆ ಅಂತ ಹೇಳಿದ್ರೆ ಕೆಳಗಡೆ ಬಿದ್ದೋಗಿರುತ್ತೆ. ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾಕೆ ಹಿಂಗೆ ಆಗ್ತಾ ಇದೆ ಮತ್ತು ಏನು ಬೇಕು ಇದಕ್ಕೆ, ಏನಾದರೂ ರಿಕ್ವೈರ್ಮೆಂಟ್ ಇದೆಯಾ ಗಿಡಕ್ಕೆ ನಾನು ಈ ಥರ ಹಣ್ಣುಗಳು ಆಗೋದಕ್ಕೆ. ಹೂವಿಂದ ಹೂವೇನು ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ.
ನೆಕ್ಸ್ಟು ನಾನು ನಿಮಗೆ ದೊಡ್ಡ ಮರಿಂದ ತರಿಸಿದೆ ಅಲ್ವಾ ಈ ಗಿಡನ, ಇದು ದೊಡ್ಡ ಅರೌಂಡ್ 350 ಏನೋ ಕೊಟ್ಟಿದ್ದೆ. ನೋಡಿದಷ್ಟು ನನಗೆ ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಯಿತು. ಈ ಗಿಡದಲ್ಲಿ ಕಾಯಿಗಳು ನೋಡಿ, ಇದು ಹಣ್ಣಾಗಿತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಈ ಥರ ಕಾಯಿಗಳು ಬಿಟ್ಟಿದೆಯಲ್ಲ, ಅದು ನೋಡಿ ತುಂಬ ಇಷ್ಟ ಆಗಿ ಗಿಡ ತೊಗೊಂಬಂದೆ. ಇದು ತಂದಾಗಲೇ ಕಾಯಿ ಇತ್ತು. ಸೊ ಇದಕ್ಕೆ ಸ್ವಲ್ಪ ಜಾಗ ಜಾಸ್ತಿ ಬೇಕಾಗುತ್ತೆ ಅಂದ್ಬಿಟ್ಟು ನಾವು ಏನು ಮಾಡಿದ್ದೀವಿ ಅಂದರೆ ಈ ಥರ ಜಾಗದಲ್ಲಿ ಹಾಕಿದ್ದೀನಿ. ಸೊ ಸಪೋಟ ಅಂದರೆ ಗೊತ್ತಲ್ಲ, ಬಂಚ್ ಬಂಚಸ್ ಜಾಸ್ತಿ ಬರ್ತಾ ಇರುತ್ತೆ ಅದರಲ್ಲಿ, ಈ ಥರ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಇಟ್ಟಿದ್ದೀನಿ. ಚೆನ್ನಾಗಿದೆ ಪ್ಲಾಂಟ್. ನನಗೀಗ ಪ್ರೆಸೆಂಟ್ ಇಷ್ಟ ಆಗಿರೋದು ಅಂದರೆ ನನ್ನ ಸಪೋಟ. ನೆಕ್ಸ್ಟು ನನ್ನ ಲಿಚಿ ಪ್ಲ್ಯಾಂಟು. ಈ ಪ್ಲ್ಯಾಂಟು ಸೇಮ್ ದೊಡ್ಡ ಆಲದ ಮರದಲ್ಲೇ ತಗೊಂಬಂದಿದ್ದು. ಇದಕ್ಕೂ ಅಷ್ಟೇ 300 ಏನೋ ಆಯಿತು. ಏನು ಇದ್ರದ್ದು ರಿಕ್ವೈರ್ಮೆಂಟು, ನಾನಂತೂ ಇದಕ್ಕೆ ಯಾವುದೇ ಒಂದು ಎಕ್ಸ್ಟ್ರಾ ಕೇರಿಂಗ್ ಏನೂ ಮಾಡ್ತಾ ಇಲ್ಲ. ಇದು ಟೀ ಪುಡಿ ಗೊಬ್ಬರ ಅಂತ ಬರುತ್ತೆ ನಮ್ಮ ಗಾರ್ಡನಲ್ಲಿ, ಈ ಗಾರ್ಡನ್ ಅಥವಾ ನರ್ಸರಿಗೆ ಹೋದರೆ ಕೊಡ್ತಾರೆ. ಅದನ್ನು ತಂದು ನಾನು ಸ್ವಲ್ಪ ಈ ಥರ ಬುಡದಲ್ಲಿ ಹಾಕ್ಬಿಟ್ಟು ಒನ್ ಡೇ ಆದಮೇಲೆ ನೀರು ಹಾಕ್ತೀನಿ. ಅದು ಬಿಟ್ಟರೆ ನಾನು ಇನ್ನೇನು ಮಾಡಲ್ಲ. ಮಂತ್ಲಿ ಒನ್ಸು ಈ ಥರ ಮಾಡ್ತೀನಿ. ಅದು ಬಿಟ್ಟರೆ ಇವಕ್ಕೆ ಯಾವುದೇ ಒಂದು ಎಕ್ಸ್ಟ್ರಾ ಫರ್ಟಿಲೈಸರ್ ಆಗಿರ್ಬೋದು, ಕಾಂಪೋಸ್ಟ್ ಏನೂ ನಾನು ಮಾಡ್ತಾ ಇಲ್ಲ. ಬಟ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಕಿಚನ್ ವೇಸ್ಟಿಂದ ಸ್ವಲ್ಪ ಈ ಥರ ನನಗೆ ಬೇಕಾಗಿರೋಂಥ ಗೊಬ್ಬರ ರೆಡಿ ಮಾಡಿಕೊಂಡು ಸ್ವಲ್ಪ ಮನೆಗೆ ಬೇಕಾಗಿರೋಂತಹ ವೆಜಿಟೇಬಲ್ಸ್ನ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಅದ್ರದ್ದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ ಹಾಕಿರುವಂಥ ನನ್ನ ಗಿಡಗಳು ನೋಡಿದ್ದೀರಲ್ಲ, ಇಲ್ಲಿ ಸ್ವಲ್ಪ ಗಿಡಗಳು ಹಾಕಿದ್ದೀನಿ. ಇಲ್ಲೇ ಒಂದು 5-6 ವೆರೈಟೀಸ್ ಇದೆ ಗಿಡಗಳು. ಅದಾದ್ಮೇಲೆ ನಾನು ಸ್ವಲ್ಪ ಗಿಡಗಳು ಇಲ್ಲೂ ಮುಂದೆ ಹಾಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ನೆಕ್ಸ್ಟು ಇಲ್ಲಿಗೆ ಬಂದಮೇಲೆ ವಾಟರ್ ಆ್ಯಪಲ್ ಗಿಡ ಇದು. ನಿಮ್ಗೆ ಆಲ್ರೆಡಿ ನೋಡಿರ್ತೀರಾ. ಈ ವಾಟರ್ ಆ್ಯಪಲ್ ಗಿಡದಲ್ಲಿ ಬಿಗ್ಗರ್ ಸೈಜ್ ಇದು, ರೆಡ್ ಕಲರ್ ಬರುತ್ತೆ ಈ ಫ್ರೂಟು. ಇದು ನಾನು ತಗೊಂಬಂದಿದ್ದು, ನಾನೇ ತಗೊಂಬಂದಿದ್ದು 150 ರುಪೀಸ್ ಅಷ್ಟೇ ಕೊಟ್ಟಿದ್ದೆ. ಜಿಗಣಿ ನರ್ಸರಿಲಿ ತಗೊಂಬಂದಿದ್ದೆ. ತಗೊಬಂದು ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದ್ದೆ. ತಗೊಂಬಂದು ಒಂದು 3-4 ಮಂತ್ಸ್ ಏನು ಗ್ರೋತಿಂಗ್ ಏನು ಇರಲಿಲ್ಲ. ಇದಕ್ಕೆ ಸಪೋರ್ಟ್ ಅಂತ ಏನಾದ್ರು ಕೊಡಬೇಕು. ಗಿಡ ಚೆನ್ನಾಗಿ ಬರ್ತಾ ಇದೆ. ನನಗಿರೋಂಥ ಲಾನಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಇಷ್ಟು ಜಾಗ ಇದೆ ನನಗೆ. ಇಷ್ಟು ಜಾಗದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲಾನು ಶೋ ಪ್ಲಾಂಟ್ಸ್ ಹಾಕಿದ್ದೀನಿ. ನೀವು ನೋಡಿರ್ತೀರ, ನನ್ನ ಗಾರ್ಡನ್ ಟೂರ್ ಯಾರು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನನ್ನ ಗಾರ್ಡನ್ ಟೂರ್ ನೋಡಿ. ಅದರಲ್ಲೆಲ್ಲ ನನ್ನ ಪ್ಲಾಂಟ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ಈ ಥರ ಪ್ಲಾಂಟ್ಸ್ ಇರೋದ್ರ ಬದಲು ನಮ್ಮ ಹಸ್ಬೆಂಡ್ ಏನು ಸಜೆಷನ್ ಕೊಟ್ಟರು ಅಂದರೆ, ಈಗ ನೋಡ್ಬೋದು ನೀವು, ಈ ಥರ ಒಂದು ಪಾಮ್ ಗಿಡ ಹಾಕಿದ್ದೀನಿ. ಈ ಗಿಡ ಇದೇನು ಅಂತ ಹೇಳಿದ್ರೆ, ಏನು ಇದು ಹಣ್ಣು ಕೊಡೋದಿಲ್ಲ, ಏನಿಲ್ಲ. ಅಟ್ಲೀಸ್ಟ್ ಹಣ್ಣು ಬಿಟ್ಟರೆ ಪ್ರಾಣಿ ಪಕ್ಷಿಗಾದ್ರೂ ತಿಂತವೆ, ಅವಕ್ಕಾದ್ರು ಯೂಸ್ ಆಗುತ್ತೆ. ಈ ಗಿಡ ಬೇಡ, ಈ ಥರ ಗಿಡಗಳನ್ನ ತೆಗೆದು ಈ ಗಿಡಗಳಲ್ಲಿ ಒಳ್ಳೆ ಫ್ರೂಟ್ ಪ್ಲಾಂಟ್ಸ್ ಹಾಕು, ಚೆನ್ನಾಗಿ ಗಾಳಿನೂ ಬರುತ್ತೆ, ನೆರಳು ಇರುತ್ತೆ, ಹಣ್ಣು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದೇ ಐಡಿಯಾದಲ್ಲಿ ಇದ್ದೀನಿ. ಯಾವುದು ಅನ್ವಾಂಟೆಡ್ ಅಂತ ಅನ್ಸುತ್ತೋ ಅವರಿಗೆ ತೆಗೆದು ಮತ್ತೆ ಯಾವ್ದಾದ್ರು ಒಳ್ಳೊಳ್ಳೆ ವೆರೈಟಿ ಫ್ರೂಟ್ಸ್ ಗಿಡಗಳು ತಂದು ನಾನು ಹಾಕ್ತೀನಿ. ನೆಕ್ಸ್ಟ್ ಇಲ್ಲೊಂದು ಇದಾಯಿತು.
ನೆಕ್ಸ್ಟ್ ಇಲ್ಲೊಂದು ಸೀತಾಫಲ ಗಿಡ ಇದೆ ನೋಡಿ. ಇದೆ. ಇದು ಸೀತಾಫಲ ಗಿಡ. ಇದೂ ಅಷ್ಟೇ ಜಿಗಣಿ ನರ್ಸರಿನ ತೊಗೊಂಬಂದೆ. ಅರೌಂಡ್ 150 ರುಪೀಸ್ ಕೊಟ್ಟಿದ್ದಾರೆ. ಈ ಥರ ಗಿಡಗಳು ಹಾಕೋದ್ರಿಂದ ಹೊರಗಡೆಯಿಂದ 10 ಹಣ್ಣು ಕೊಟ್ಟು ತಿನ್ನೋದು ಒಂದೇ, ನಾವು ಹಾಕಿರೋ ಗಿಡದಲ್ಲಿ ಒಂದು ಹಣ್ಣು ತಿನ್ನೋದು ಒಂದೇ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಮ್ಮದು ನಾವು ಹಾಕಿರೋಂಥ ಬೆಳೆದಿರೋ ಗಿಡ. ಮತ್ತೆ ನಾವು ಅದನ್ನು ವೇಸ್ಟ್ ಮಾಡೋಕ್ಕೂ ಹೋಗಲ್ಲ. ನಾನು ಬೆಳೆದಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ ಈ ಗಿಡದ್ದು ಹಣ್ಣು ಅಂತೇಳಿ ಖುಷಿಯಿಂದ ತಿಂತೀವಿ. ಅದೊಂದು ಪ್ಲಸ್ ಪಾಯಿಂಟ್ ನಾವು ಬೆಳೆದಿರೋ ಗಿಡದಲ್ಲಿ. ನೆಕ್ಸ್ಟು ಯಾಕಿದು ನನ್ನ ಪಪ್ಪಾಯ ಗಿಡ. ಇದು ಅಷ್ಟೇ ಸಣ್ಣ ಗಿಡ, ಎಷ್ಟು ಚಿಕ್ಕ ಗಿಡ ತಂದಾಗ ನಮ್ಮ ಸೇಮ್ ನಮ್ಮ ಅಕ್ಕ ತಂದು ಕೊಟ್ಟಿದ್ದು. ಇದನ್ನೆಲ್ಲ ಹಾಕಿದ್ದೀನಿ. ಏನು ಪ್ರಾಬ್ಲಮ್ ಅಂದರೆ ಇದಕ್ಕೆ ಜಾಸ್ತಿ ಸಫಿಷಿಯೆಂಟ್ ಸ್ಪೇಸ್ ಅನ್ನೋದು ಇದಕ್ಕೆ ಸಿಕ್ಕಿಲ್ಲ. ಸೊ ಅದಕ್ಕೆ ಬೆಳವಣಿಗೆ ಕಮ್ಮಿ ಇದೆ. ಏನು ಮಾಡೋಕ್ಕಾಗೋದು, ಇರೋ ಜಾಗದಲ್ಲಿ ಹಾಕಿದ್ದೀನಿ. ಸೊ ನೋಡಿದ್ರಲ್ಲ, ಇದು ನನ್ನ ಗಿಡಗಳು ಮತ್ತು ನಾನು ಯಾವ್ಯಾವ ಫ್ರೂಟ್ ಪ್ಲಾಂಟ್ಸ್ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನಾನು ಇದಕ್ಕೆ ಏನು ಮೇಂಟೆನೆನ್ಸು ಅಂತ ಹೇಳಿದ್ರೆ, ಪ್ರಾಮಿಸ್ ನಾನು ಏನು ಮೇಂಟೆನೆನ್ಸ್ ಮಾಡ್ತಿಲ್ಲ. ಎವ್ರಿ 2 ಡೇಸ್ ಅಂದರೆ ವೀಕ್ಲಿ ಟ್ವೈಸ್ ನಾನು ವಾಟರಿಂಗ್ ಮಾಡ್ತೀನಿ. ಮಂತ್ಲಿ ಒನ್ಸ್ ನಾನು ಇದಕ್ಕೆ ಹೇಳಿದ್ನಲ್ಲ, ಏನಾದರೂ ಒಣ ಗೊಬ್ಬರಗಳು ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನೀರು ಹಾಕ್ತೀನಿ. ಅದು ಬಿಟ್ಟರೆ ನಾನು ಇದಕ್ಕೆ ಅಂತ ಪ್ಲ್ಯಾಂಟ್ಸ್ಗೆ ಅಂತ ಏನು ನಾನು ಸ್ಪೆಸಿಫಿಕ್ ಆಗಿ ಏನು ಇದೇ ಥರ ಅದೇ ಥರ ಅಂತ ನಾನು ಯಾವುದೂ ರೂಟೀನ್ ಮಾಡ್ತಾ ಇಲ್ಲ ಇವುಗಳಿಗೆ. ಬಟ್ ಸ್ಟಿಲ್ ನನ್ನ ಪ್ಲ್ಯಾಂಟ್ಸ್ಗಳು ತುಂಬ ಚೆನ್ನಾಗಿದೆ. ಇವಕ್ಕೆ ಏನು ಬೇಕು, ಆಲ್ಮೋಸ್ಟ್ ಚೆನ್ನಾಗಿ ನೀರು ಬೇಕು, ಬಿಸಿಲು ಬೇಕು. ಅಷ್ಟಿಗೆ ಯಾವ ಗಿಡಕ್ಕೆ ಏನು ಬಿಸಿಲು ಬೇಕೋ ಅದನ್ನ ನೋಡ್ಕೊತಾ ಇದ್ದೀನಿ. ಅಷ್ಟೇ, ಎಲ್ಲರಿಗೂ ಹೇಳೋದಷ್ಟೇ, ಎಲ್ಲರೂ ಆದಷ್ಟು ನಿಮ್ಮ ಮನೇಲಿ ಒಂದೊಂದು ಮರಗಳು ನೆಡೋಕ್ಕೆ ಟ್ರೈ ಮಾಡಿ. ನಿಮಗೂ ಗೊತ್ತಾಗಿದೆ ಈಗ ಎನ್ವೈರ್ನ್ಮೆಂಟಲ್ಲಿ ಎಷ್ಟು ಚೇಂಜ್ ಆಗ್ತಾ ಇದೆ ಅಂತ. ಆ್ಯಂಡ್ ಗ್ರೀನ್ ಹೌಸ್ ಎಫೆಕ್ಟ್ ಎಷ್ಟೊಂದು ಜಾಸ್ತಿ ಆಗ್ತಾ ಇದೆ ಬರ್ತಾ ಬರ್ತಾ. ಸೊ ನಮ್ಮ ಕೈಲಾದಷ್ಟು ಗಿಡಗಳು ಮರ ನೆಡೋಣ. ಆ್ಯಂಡ್ ನಮ್ಮ ಕೈಲಾದಷ್ಟು ಪರಿಸರಕ್ಕೆ ಏನಾದರೂ ಆಗುತ್ತಾ ಅನ್ನೋದು ಹೆಲ್ಪ್ ಮಾಡೋಣ. ಸೊ ಇದಾಗಿತ್ತು ನಾನು ಇವತ್ತಿನ ಬ್ಲಾಗ್. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇದೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ನನಗೆ ಗೊತ್ತು ಏನು ಗೊತ್ತಿರೋ ನಾಲೆಜ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. Thank you.